ರಕ್ಷಿತನಿಗೆ, Raghu ಅವರಿಗೆ, ಗಿಲ್ಲಿಗೆ.
ಹಾಗೆಲ್ಲ ರಕ್ಷಿತಾ ಎಂತೆಂತ ಉಂಟು ನನ್ಗೆ.
BiggBossKannada season 12 ಶೋನಲ್ಲಿ ಕಳೆದ ವಾರ ವೀಕೆಂಡ್ ಎಪಿಸೋಡ್ ಮುಗಿದ ಬಳಿಕ ಜಾನ್ವಿ ಹಾಗೂ AshwiniGowda ಅವರು ಸೇರಿಕೊಂಡು ದೃಷ್ಟಿ ತೆಗೆದುಕೊಂಡಿದ್ದರು. ಈ ವಾರ ಕಿಚ್ಚ ಸುದೀಪ್ ಅವರೇ ದೃಷ್ಟಿ ತೆಗೆಸಿದ್ದಾರೆ. ಕಳೆದ ವಾರ ಕೂಡ ಅಶ್ವಿನಿ ಹಾಗೂ ಜಾನ್ವಿ ಅವರಿಗೆ ಕಿಚ್ಚ ಸುದೀಪ್ ಕ್ಲಾಸ್ ತೆಗೆದುಕೊಂಡಿದ್ದರು. ಅದಾದ ಬಳಿಕ ದೃಷ್ಟಿ ಬಿದ್ದಿದೆ ಎಂದು ಕಾಣ್ತದೆ ಎಂದು ಜಾನ್ವಿ ಅವರು ಅಶ್ವಿನಿ ಗೌಡಗೆ ಬೆಡ್ರೂಮ್ನಲ್ಲಿ ಮಾತನಾಡುವ ವೇಳೆ ಹೇಳ್ತಾರೆ. ಇದನ್ನು ಕೇಳಿದ ಜಾನ್ವಿ ಕೂಡ ಹೌದು, ಒಂದು ರೀತಿಯಲ್ಲಿ ದೃಷ್ಟಿ ಬಿದ್ದಿದೆ, ಒಮ್ಮೆ ದೃಷ್ಟಿ ತೆಗೆದು ಬಿಡೋಣ ಎಂದು ಇಬ್ಬರು ಕೂಡ ದೃಷ್ಟಿ ತೆಗೆದುಕೊಳ್ಳುತ್ತಾರೆ. ದೃಷ್ಟಿ ತೆಗೆಯುವಾಗ ರಕ್ಷಿತಾ ಕಣ್ಣು, Raghu ಕಣ್ಣು ಎಂದೆಲ್ಲ ಹೇಳಿದ್ದರು. ಈಗ ಈ ವಿಚಾರ ಮತ್ತೆ ಚರ್ಚೆಯಾಗಿದೆ. ಇಬ್ಬರು ಒಬ್ಬರನ್ನೊಬ್ಬರು ದೃಷ್ಟಿ ತೆಗೆದುಕೊಂಡಿರುವ ವಿಚಾರವನ್ನ ಕಿಚ್ಚ ಸುದೀಪ್ ಹಾಸ್ಯವಾಗಿ ತೆಗೆದುಕೊಂಡಿದ್ದಾರೆ. ಆದರೆ ಗಿಲ್ಲಿ ಅವರ ಪ್ರತಿಕ್ರಿಯೆ ಕೇಳಿ ಸುದೀಪ್ ಕೂಡ ನಕ್ಕು ಬಿಟ್ಟಿದ್ದಾರೆ. ಅಶ್ವಿನಿ ಹಾಗೂ ಜಾನ್ವಿ ಅವರು ಒಬ್ಬರಿಗೊಬ್ಬರು ದೃಷ್ಟಿ ತೆಗೆದುಕೊಂಡಿದ್ದರು. ಈ ವಿಚಾರವನ್ನ ಕಿಚ್ಚ ಸುದೀಪ್ ಗಿಲ್ಲಿಗೆ ಪ್ರಶ್ನೆ ಮಾಡಿದಾಗ ಅವರು, ಆ ರೂಮ್ನಲ್ಲಿ ನಾವು ಮಲಗಿದ್ದೇವೆ, ಸಖತ್ ನೆಗೆಟಿವ್ ಎನರ್ಜಿ ಇದೆ ಎಂದಿದ್ದಾರೆ. ಅಲ್ಲಿ ಯಾರು ಕ್ಲೋಸ್ ಆಗ್ತಾರೆ ಅವರೆಲ್ಲರೂ ಮನೆಯಿಂದ ಆಚೆ ಹೋಗ್ತಾರೆ ಎಂದಿದ್ದಾರೆ. ಅದು ಅಲ್ಲದೆ ಅಶ್ವಿನಿ ಅವರು ಮನೆಯಿಂದ ಆಚೆ ಹೋಗ್ತೀನಿ ಅಂತ ಸೆಲ್ಫ್ ಎಲಿಮಿನೇಷನ್ ಕೂಡ ಮಾಡಿಕೊಂಡು ಕೂಗಾಡಲು ಶುರು ಮಾಡಿದ್ರು. ದೃಷ್ಟಿ ತೆಗೆದಿದ್ದು ಎಷ್ಟು ಎಫೆಕ್ಟ್ ಆಗಿದೆ ನೋಡಿ ಎಂದು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಸುದೀಪ್ ಅವರು ಜಾನ್ವಿ ಅವರ ಬಳಿ ಎಲ್ಲರಿಗೂ ದೃಷ್ಟಿ ಕೂಡ ತಗ್ಸಿದ್ದಾರೆ. ಇನ್ನು ಈ ರೂಮ್ನಲ್ಲಿ 3 ಬಾಗಿಲು ಇದೆ, ಒಳ್ಳೆಯದಲ್ಲ ಎಂದು ಗಿಲ್ಲಿಯೇ ಹೇಳಿದ್ದನು ಎಂದು AshwiniGowda ಕಿಚ್ಚ ಸುದೀಪ್ ಬಳಿ ಹೇಳಿದ್ದಾರೆ. ಆಮೇಲೆ ಜಾನ್ವಿ ಅವರಿಗೆ ದೃಷ್ಟಿ ತೆಗೆಯಿರಿ ಎಂದ ಕಿಚ್ಚ ಸುದೀಪ್ ಹೇಳಿದ್ದಲ್ಲದೆ ಕುಂಬಳಕಾಯಿ, ನಿಂಬೆಹಣ್ಣು ಕೂಡ ಇಟ್ಟಿದ್ದರು. ಜಾನ್ವಿ ಅವರು GilliNata, Raghu, ರಕ್ಷಿತಾಗೆ ದೃಷ್ಟಿ ತೆಗೆಯಲು ಮುಂದಾಗಿದ್ದಾರೆ. ಆಗ ರಕ್ಷಿತಾ ಹಾಗೆಲ್ಲ ಹೀಗೆ ಮಾಡಿ ಎಂದಿದ್ದಾರೆ. ಇದನ್ನು ಕೇಳಿ ಕಿಚ್ಚ ಸುದೀಪ್ ಅವರಂತೂ ನಕ್ಕಿದ್ದಾರೆ. ಮೊದಲಿಗೆ ಅಶ್ವಿನಿಯೇ ಜಾನ್ವಿಗೆ ದೃಷ್ಟಿ ತೆಗೆದಿದ್ದರು. ಕಾವ್ಯ ಕಣ್ಣು, ಅಭಿ ಕಣ್ಣು, ರಕ್ಷಿತಾ ಕಣ್ಣು, ಬಿಗ್ ಬಾಸ್ ಕಣ್ಣು, ಎಲ್ಲರ ಕಣ್ಣು ಹೋಗಲಿ ಎಂದು ತೂತು ಎಂದು ಹೇಳಿ ದೃಷ್ಟಿ ತೆಗೆದಿದ್ದರು. ಅದಕ್ಕೆ ಪ್ರತಿಯಾಗಿ ಜಾನ್ವಿ ಕೂಡ ಗಿಲ್ಲಿ ಕಣ್ಣು, Raghu ಕಣ್ಣು, ರಾಶಿಕಾ ಕಣ್ಣು, ರಿಷಾ ಕಣ್ಣು, ಎಲ್ಲರ ಕಣ್ಣು ಹೋಗಲಿ ಎಂದು ತಮ್ಮದೇ ರೀತಿಯಲ್ಲಿ ದೃಷ್ಟಿ ತೆಗೆದಿದ್ದರು. ಒಟ್ಟಾರೆ ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ದೃಷ್ಟಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.